ಮೆಂತ್ಯಕಾಳಿನ ಲಾಡು ರೆಡಿ ಇದೆ. ಮೊದಲು ಅದರ ಬಾಕಿ ಲಾಡು ಅಷ್ಟು ನಾವು ದೊಡ್ಡ ಮಾಡಬಾರ್ದು, ಇದನ್ನು ಸ್ವಲ್ಪ ಸಣ್ಣ ಮಾಡಬೇಕು. ಸಹ ಸ್ವಲ್ಪ ಕಹಿ ಮಿಶ್ರಿತವಾದಂಥ ಸಿಹಿ, ನಾಲಿಗೆ ಕಹಿ ಕಹಿ ಆದರೂ ಕೂಡ ದೇಹಕ್ಕೆ ಭಾಳ ಒಳ್ಳೆಯದು. ನಮ್ಮ ಏನು ಸಂದು ನೋವೆಲ್ಲ ಇರುತ್ತೆ ಅದರಿಂದ ಬಹಳ ಕಡಿಮೆ ಆಗುತ್ತೆ. ಸೊ ಯಾರೇ ಬಾಣಂತಿಯರಿದ್ರು ಇದನ್ನು ನಾವು ಆರಾಮಾಗಿ ಕೊಡ್ಬೋದು ಇದನ್ನು. ಓಂ ನಮಸ್ಕಾರ, ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಬಾಣಂತಿಗೆ ಕೊಡುವಂತಹ ಒಂದು ಮೆಂತ್ಯದ ಕಾಳಿನ ಲಾಡು ಅಥವಾ ಉಂಡೆಯನ್ನು ಮಾಡೋಣ. ಇದನ್ನು ನಾವು ಕೂಡ ತಗೊಳ್ಬೋದು. ಒಂದು ಬೆನ್ನುಗಟ್ಟಿ ಆಗುವಂಥದ್ದು, ಸಂಧಿಗಳು ನೋವಿದ್ರೆ ಅದು ಕೂಡ ಕಡಿಮೆ ಆಗುವಂಥದ್ದು ಎಲ್ಲ ಆಗುತ್ತೆ. ಸೊ ಮೆಂತ್ಯಕಾಳನ್ನು ನಾನು ಇಲ್ಲಿ ಒಂದು ನಾಲ್ಕೈದು ಚಮಚ ಮೆಂತ್ಯಕಾಳನ್ನು ತಗೊಂಡಿದ್ದೀನಿ. ಒಂದು ಲೋಟದಲ್ಲಿ ಗೋಧಿ ಹಿಟ್ಟು, ಒಂದು ಲೋಟ ಬೆಲ್ಲ, ಸ್ವಲ್ಪ ತುಪ್ಪ. ತುಪ್ಪವನ್ನು ನಮ್ಗೆ ಎಷ್ಟು ಬೇಕಷ್ಟು ನೋಡಿ ಬಳಸ್ಕೋತಾ ಹೋಗೋಣ. ಹಾಗೆ ಒಂದೆರಡು ಚಮಚ ಎಳ್ಳು, ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ. ಈ ಕೊಬ್ಬರಿಯಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿಯನ್ನು ನಾನು ತಗೊಳ್ತೀನಿ ತುರಿದ ಮೇಲೆ. ಈಗ ನಾವು ಮೆಂತ್ಯಕಾಳು ಹಾಗೂ ಗೋಧಿ ಹಿಟ್ಟನ್ನು ಹುರ್ಕೊಂಬಿಡೋಣ ಬನ್ನಿ. ಸ್ಟೌವನ್ನು ಹಚ್ಕೊಂಡಿದ್ದೀನಿ. ನಾನು ಇಟ್ಕೊಂಡಂತಹ ಮೆಂತ್ಯಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ನಮಗೆ ಕಹಿ ಸ್ವಲ್ಪ ತಿನ್ಲಿಕ್ಕೆ ಆಗತ್ತೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ನಾನು ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ಈ ಮೆಂತ್ಯದ ಪರಿಮಳ ಚೆನ್ನಾಗಿ ಬರಬೇಕು, ಹಾಗೆ ಅದು ಸ್ವಲ್ಪ ಬಣ್ಣ ಬದಲಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೊಳ್ಳೋಣ. ಇದರ ಹಸಿ ವಾಸನೆ ಪೂರ್ತಿ ಹೋಗಬೇಕು, ಯಾಕಂದರೆ ಪುಡಿ ಮಾಡಿದಾಗ ನಮಗೆ ನೈಸ್ ಪೌಡ್ರು ಸಿಗಬೇಕು. ಅಲ್ಲಿವರೆಗೂ ಹುರ್ಕೊಳ್ಳೋಣ ಇದನ್ನು. ಮೆಂತ್ಯದ ಪರಿಮಳನೇ ಒಂದು ರೀತಿ ಚೆಂದ ಘಮ್ ಅಂತ. ಹುರಿದಂತಹ ಮೆಂತ್ಯಕಾಳನ್ನು ನಾನು ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ನಮ್ಮ ಗೋಧಿ ಹಿಟ್ಟಿನ ಬಣ್ಣ ಬದಲಾಗ್ತಾ ಬಂದಿದೆ ನೋಡಿ. ಇದನ್ನ ಈಗ ಒಂದು ಬೇರೆ ಪ್ಲೇಟಿಗೆ ತಕೊಂಡ್ಬಿಡ್ತೀನಿ.
ಒಂದೆರಡು ಮೂರು ಸ್ಪೂನ್ನಷ್ಟು ಒಣ ಕೊಬ್ಬರಿ. ಇದನ್ನು ಹುರಿದು ಸ್ವಲ್ಪ ಹುರಿದು ಪುಡಿ ಮಾಡ್ತೀನಿ. ಹಸಿದನ್ನು ಹಾಕ್ಬೋದು ನಾವು ಇದನ್ನು, ಆದರೆ ಒಂದು ಕೆಲವು ಸರಿ ನಮಗೆ ಕೊಬ್ಬರಿ ಹಿಟ್ಟಲ್ಲೇ ವಾಸನೆ ಬಂದ್ಬಿಡತ್ತೆ. ಹಾಗಾಗಿ ಉಂಡೆ ನಾವೊಂದು ವಾರ ಹದಿನೈದು ದಿವಸ ಉಟ್ಕೊಂಡು ತಿಂತೀವಿ ಅಂತಂದ್ರೂ ಕೂಡ ಒಂಚೂರು ಹುರ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಒಲೆಯನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಮೆಂತ್ಯಕಾಳು ಮತ್ತು ಎಳ್ಳು ಹುರಿದಿದ್ದನ್ನು ನಾನು ಅಲ್ಲಿ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈ ಒಣ ಕೊಬ್ಬರಿಯನ್ನು ಕೂಡ ಹುರಿದು ಪುಡಿ ಮಾಡ್ಕೊ ಹುರಿದಾರ ಹಾಕ್ಕೋಬೋದು. ಈ ಸಣ್ಣಗೆ ಕಟ್ ಮಾಡಿ ಹೆಚ್ಚಾಕೋದ್ರಿಂದ ಬಹಳ ಬೇಗನೆ ಇದನ್ನು ಪುಡಿ ಮಾಡ್ಬೋದು ನಾವು. ಇದೇ ಬಾಣಲೆಗೆ ನಾನು ಬೆಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ. ಪಾಕ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕಿ ಬೆಲ್ಲಕ್ಕೆ ನೀರು ಹಾಕಿ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಳೆ ಪಾಕ, ಎಳೆ ಪಾಕ ಅಂತಂದರೆ ಒಂದು ಎಳೆ ಪಾಕದಂಗೆ ಬರ್ತಿದ್ದಂಗೆ ಇದಕ್ಕೆ ಆ ಮಾಡ್ಕೊಂಡಿರೋ ಎಲ್ಲ ಪುಡಿಗಳು, ಗೋಡಂಬಿ ಎಲ್ಲವನ್ನು ಸೇರಿಸಿ ಮಿಶ್ರಣವನ್ನು ಮಾಡೋಣ. ಒಣ ಕೊಬ್ಬರಿ ಕೂಡ ಪುಡಿಯಾಗಿದೆ. ಈ ರೀತಿಯಲ್ಲಿ ತಗೊಂಡಿದ್ದೇನೆ. ಬೆಲ್ಲ ಇನ್ನೂ ಪಾಕ ಬರಬೇಕು. ಕುದೀತಾ ಇರಬೇಕಾದ್ರೆ ಪಾಕವನ್ನು ತೆಗೆದು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಂತಿದೆ, ಹಾಗಾಗಿ ಸಾಕು. ನಾವೀಗ ಎಲ್ಲ ಪುಡಿಗಳನ್ನೆಲ್ಲ ಸೇರಿಸ್ಕೊಂಬಿಡೋಣ. ಇದಕ್ಕೆ ಉರಿ ಸಣ್ಣ ಮಾಡ್ತಾ ಇದ್ದೀನಿ. ಮೊದಲನೆಗೆ ಮೆಂತ್ಯ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆ ನಾವು ಇಟ್ಕೊಂಡು ಕೊಬ್ಬರಿ ಪುಡಿ, ಗೋಡಂಬಿ. ಒಲೆ ಆಫ್ ಮಾಡಿಬಿಡ್ತೀನಿ. ಈಗ ಹುರಿದಿಟ್ಟ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ಇದನ್ನು ಲಾಡುಗಳನ್ನು ಕಟ್ಟಬೇಕು ನಾವು. ಪುಟ್ಟ ಪುಟ್ಟ ಲಾಡುಗಳದ್ದು, ನಾವು ಮಾಮೂಲಿ ಕಟ್ಟೋಷ್ಟು ದೊಡ್ಡ ಉಂಡೆಯನ್ನು ಇದನ್ನು ಕಟ್ಟೋದು ಬೇಡ. ಯಾಕಂದರೆ ಇದನ್ನು ಬೆಳಗ್ಗೆ ಅಥವಾ ಸಂಜೆ ಒಂದೊಂದು ಉಂಡೆ ಕೊಟ್ಟರೆ ಸಾಕು ಬಾಣಂತಿಗೆ, ಜಾಸ್ತಿ ಕೊಡೋ ಅವಶ್ಯಕತೆ ಇಲ್ಲ. ತುಪ್ಪದ ಕೈ ಮಾಡಿಕೊಂಡು ಅಥವಾ ಇದು ಮಾಡಿಕೊಂಡು ಇದನ್ನು ಕಟ್ಟುವಂಥದ್ದು. ಸ್ವಲ್ಪ ಅಲ್ಲಿ ತುಂಬ ಬಿಸಿ ಮುಟ್ಟಕ್ಕಾಗಲ್ಲ, ಚೆನ್ನಾಗಿ ಮಿಶ್ರಣ ಮಾಡ್ಕೊಂಬೇಡ. ವಿಶೇಷ ಏನು ಗೋಧಿ ಹಿಟ್ಟಿನ ಉಂಡೆ ನಾವು ಮಾಡ್ತೀವಿ ಬೆಲ್ಲ ಹಾಕಿ, ಅದಕ್ಕೆ ಎಳ್ಳು ಮತ್ತು ಮೆಂತೆಯನ್ನು ಹುರಿದು ಸೇರಿಸ್ಕೊಳ್ಳುವಂಥದ್ದು. ಸಣ್ಣ ಸಣ್ಣ ಉಂಡೆ ಮಾಡೋಣ. ಈ ಥರ ಒಂದು ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡೋಣ. ಈ ಥರ ಅಷ್ಟು ಉಂಡೆಗಳನ್ನು ಮಾಡ್ಕೊಂಬಿಡೋಣ.